ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದೀಪಾವಳಿ ಲಕ್ಷ್ಮೀ ಪೂಜೆಯ ಒಂದು ಕಳಸವನ್ನು ನಾವು ಯಾವ ರೀತಿ ವಿಸರ್ಜನೆ ಮಾಡಬೇಕು, ಹಾಗೆಯೇ ಒಂದು ವಿಸರ್ಜನೆ ಬಳಿಕ ವಸ್ತುವನ್ನು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ಮೊದಲು ನಾವು ವಿಸರ್ಜನೆ ಬಗ್ಗೆ ತಿಳಿದುಕೊಳ್ಳೋಣಂತೆ, ಆಮೇಲೆ ದಿನಾಂಕವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಈ ಪೂಜೆಯನ್ನು, ಈ ಲಕ್ಷ್ಮೀ ಪೂಜೆಯನ್ನು ಅಮಾವಾಸ್ಯೆ ಸಂಜೆ ಅಂದರೆ ಸೋಮವಾರ ಸಂಜೆ ಸಮಯದಲ್ಲಿ ನೀವು ಆಚರಣೆ ಮಾಡ್ಬೋದು, ಇಲ್ಲ ಅಂದರೆ ಮಂಗಳವಾರ ಬೆಳಗ್ಗಿನ ಸಹ ನೀವು ಆಚರಣೆ ಮಾಡ್ಬೋದು. ಹಾಗೆ ತುಂಬಾ ವಿಶೇಷವಾಗಿ ಫಲ ಕೊಡುವುದಂದರೆ ನಮಗೆ ಬುಧವಾರದ ಬಲಿಪಾಡ್ಯಮಿ ಲಕ್ಷ್ಮೀ ಪೂಜೆ ಆವತ್ತಿನ ದಿವಸ ಸಹ ನೀವು ಆಚರಣೆ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಯಾಕಂದರೆ ನಾವು ಬುಧವಾರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಪೂಜೆನ ಮಾಡುವುದರಿಂದ ಸೊ ಆವತ್ತಿನ ದಿವಸ ನೀವು ಆಚರಣೆ ಮಾಡುವಂಥದ್ದು. ನೀವು ಯಾವ ದಿನ ಸಹ ಆಚರಣೆ ಮಾಡಿದರೆ ಕಳಸ ವಿಸರ್ಜನೆ ಮಾತ್ರ ಒಂದೇ ದಿನವೇ ನಾವು ಮಾಡುವಂಥದ್ದು. ಮೊದಲಿಗೆ ನಾವು ಕಳಸ ವಿಸರ್ಜನೆ ಒಂದು ವಿಧಾನ ನೋಡೋಣಂತೆ. ನೀವು ಪೂಜೆಯಲ್ಲಿ ಆಗಿದ ನಂತರ ನೀವು ಬೆಳಗ್ಗೆಲ್ಲ ಪೂಜೆ ಮಾಡ್ಕೊಂಡಿರ್ತೀರಿ. 3 ಸಲ ಕಳಸವನ್ನು ಬೆಳಗಬೇಕು. ಬೆಳಗ್ಗೆ ಪೂಜೆ ಮಾಡುವಾಗ, ಸಂಜೆ ದೀಪಾರಾಧನೆ ಮಾಡುವಾಗ, ಹಾಗೆಯೇ ರಾತ್ರಿ ಒಂದು ವಿಸರ್ಜನೆ ಮಾಡುವಾಗ 3 ಸಲವನ್ನು ನೀವು ಕಳಸವನ್ನು ಬೆಳಗಬೇಕು. ಹಾಗೆ ನೀವು ಒಂದು ಪ್ರಸಾದ ಅಂದರೆ ಒಂದು ಲೋಟ ಹಾಲನ್ನು ಇಟ್ಟು ಸ್ವಲ್ಪ ಮಟ್ಟಿಗೆ ನೀವು ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ನಂತರದಲ್ಲಿ ನೀವು ಕೆಂಪಾರ್ತನೆ ಮಾಡಬೇಕು. ಕಳಸದ ಆರತಿಯನ್ನು ಬೆಳಗ್ಗೆ ಕೆಂಪಾರ್ತನೆ ಮಾಡಿ ಲಕ್ಷ್ಮೀದೇವಿಗೆ ಆ ಕೆಂಪು ನೀರನ್ನು ಬೊಟ್ಟನ್ನು ಹಣೆಗೆ ಇಟ್ಟು ಅಂದರೆ ಮುಖಪದ್ಮವನ್ನು ನೀವು ಇಟ್ಟಿರ್ತೀರಿ. ಆ ಒಂದು ಮುಖಪದ್ಮಕ್ಕೆ ಸ್ವಲ್ಪ ಮಟ್ಟಿಗೆ ನೀವು ಆ ನೀರನ್ನು ಒಂದು ಬೊಟ್ಟನ್ನು ಇಟ್ಟು ನಂತರದಲ್ಲಿ ನೀವು ಒಂದು ನಮಸ್ಕಾರ ಮಾಡಿಕೊಂಡು ಕಳಸವನ್ನು ಅಲುಗಾಡಿಸಬೇಕು. ಯಾವ ರೀತಿ ಅನ್ನೋದಾದರೆ 3 ಸಲ ಎಡಗಡೆಯಿಂದ ಬಲಗಡೆಗೆ, ಹಾಗೆಯೇ 3 ಸಲ ಎತ್ತಿಳಿಸಿ ಮಾಡಿದರೆ ಕಳಸ ಕದಲಿಸಿದಂಗೆ ಆಗ್ತದೆ. ಸೊ ಅದ್ರ ನಂತರ ನೀವು ಹಾಗೆಯೇ ಬಿಟ್ಬಿಡಬೇಕು, ಮತ್ತು ಏನನ್ಸಲ ಮಾಡೋದು ಹೋಗಬಾರ್ದು. ಹಾಗೆಯೇ ಅಖಂಡ ದೀಪಾರಾಧನೆ ಅದು ನಾವು ಲಕ್ಷ್ಮೀ ವಿಸರ್ಜನೆ ಮಾಡುವ ತನಕ ಅದು ಉಳಿತಾ ಇರಬೇಕು. ಸೊ ಆ ಕಾರಣಕ್ಕೆ ನೀವು ದೊಡ್ಡದಾಗಿರುವಂಥ ಒಂದು ಕಾಮಾಕ್ಷಿ ದೀಪ, ಇಲ್ಲ ಅಂದರೆ ಒಂದು ಮನೆ ದೀಪ ತುಂಬಾ ಶ್ರೇಷ್ಠವಾಗಿರುವಂಥದ್ದು, ಆ ಒಂದು ದೀಪವನ್ನು ಹಚ್ಚಬಹುದು. ಈ ಥರ ನೀವು ಒಂದು ಆಚರಣೆ ಮಾಡಬೇಕು. ಈ ವಿಸರ್ಜನೆ ನಾವು ಎಷ್ಟು ಪೂಜೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಇಟ್ಟು ನಾವು ಪೂಜೆಯನ್ನು ಮಾಡುತ್ತೀವಿ, ಅಷ್ಟೇ ಪ್ರಾಮುಖ್ಯತೆಯಿಂದ ನಾವು ಇದನ್ನು ಸಹ ನಾವು ವಿಸರ್ಜನೆ ಮಾಡಬೇಕು. ತುಂಬ ವಿಶೇಷವಾಗಿ ನಮಗೆ ಫಲ ಕೊಡಿಸುವ ಒಂದು ಪೂಜೆ ಆಗಿರುತ್ತೆ ಧನಲಕ್ಷ್ಮಿ ಪೂಜೆ ಅಂತ ನಾವು ಆಚರಣೆ ಮಾಡುವಂಥದ್ದು ದೀಪಾವಳಿಯಲ್ಲಿ. ಹಾಗೆಯೇ ನಾವು ಇದನ್ನು ಯಾವ ದಿನ ವಿಸರ್ಜನೆ ಮಾಡಬೇಕು ಅನ್ನೋದಾದರೆ, ನಾವು ಸೋಮವಾರ ಸಾಯಂಕಾಲ ನಾವು ಪೂಜೆ ಮಾಡಿದರೆ ಸಹ, ಹಾಗೆಯೇ ಮಂಗಳವಾರ ಬೆಳಿಗ್ಗೆ ಪೂಜೆ ಮಾಡಿದ್ರು ಕೂಡ, ಇಲ್ಲ ಅಂದರೆ ಬುಧವಾರ ನೀವು ಬಲಿಪಾಡ್ಯಮಿ ದಿವಸ ಲಕ್ಷ್ಮೀ ಪೂಜೆ ಮಾಡಿದ್ರು ಕೂಡ, ನೀವು ಎಲ್ಲರೂ ಸಹ ನೀವು ಬುಧವಾರ ಸಂಜೆ ನೀವು ಕಳಸ ವಿಸರ್ಜನೆ ಮಾಡಬೇಕು. ನಿಮಗೆ ಸೋಮವಾರ ಮಾಡಿದರೆ ನಿಮಗೆ ಮಂಗಳವಾರ ಕಳಸ ವಿಸರ್ಜನೆ ಮಾಡೋದು ಆಗಲ್ಲ. ಯಾಕೆಂದರೆ ಅದು ನಮಗೆ ಮಂಗಳವಾರ ವಾರ ಸಹ ಆಗಿರ್ತದೆ. ಹಾಗೆಯೇ ಅಮಾವಾಸ್ಯೆ ನಮಗೆ 5:30ವರೆಗೆ ಇರ್ತಾರೆ ಸಂಜೆ. ಸೊ ಆ ಕಾರಣಕ್ಕೆ ನಮಗೆ ಅದು ಸಮಂಜಸವಾಗಲ್ಲ. ಹಾಗೆಯೇ ನಾವು ಕಳಸ ವಿಸರ್ಜನೆ ಮಾಡಬಾರ್ದು. ನೀವು ಫೋಟೋನೇ ಇಟ್ಟು ಪೂಜೆ ಮಾಡಲಿ, ಇಲ್ಲಾಂದರೆ ಕಳಸವನ್ನೇ ಇಟ್ಟು ನೀವು ಪೂಜೆ ಮಾಡಿರಿ, ಆದರೆ ನಮಗೆ ಅದು ಕಳಸ ವಿಸರ್ಜನೆ ಹಾಗೆಯೇ ಒಂದು ಲಕ್ಷ್ಮೀ ವಿಸರ್ಜನೆ ಮಾಡಲು ಬರುವುದಿಲ್ಲ. ಸೊ ಆ ಕಾರಣಕ್ಕೆ ನೀವು ಮಾಡಬಾರ್ದು. ಮಂಗಳವಾರ ನೀವು ಪೂಜೆ ಮಾಡಿದರೆ ಹಾಗೆಯೇ ಬುಧವಾರ ಸಹ ನಮಗೆ ಲಕ್ಷ್ಮೀ ಪೂಜೆ ಆಗಿರುತ್ತದೆ. ನೀವು ಬುಧವಾರ ಬಲಿಪಾಡ್ಯಮಿ ಪಾಡ್ಯ ಇರುವುದರಿಂದ ಆವತ್ತಿನ ದಿವಸ ಸಹ ನೀವು ಒಂದು ಕಳಸ ಹಾಗೆಯೇ ಲಕ್ಷ್ಮೀ ಒಂದು ವಿಸರ್ಜನೆಯನ್ನು ಮಾಡಬಾರ್ದು. ಸೊ ಬೆಸ್ಟ್ ಅಂದರೆ ನೀವು ಬುಧವಾರ ಸಂಜೆಗೆ ನೀವು ಲಕ್ಷ್ಮೀ ವಿಸರ್ಜನೆ ಮಾಡ್ಬೋದು. ನೀವು ಬುಧವಾರ ಬೆಳಗ್ಗೆ ಸಹ ನೀವು ಪೂಜೆ ಮಾಡಿದರೂ ಕೂಡ ನೀವು ಸಂಜೆ ಸಮಯದಲ್ಲಿ ನೀವು ಕಳಸವನ್ನು ಬೆಳಗ್ಗೆ ನೀವು ಸರಳವಾಗಿ ಮತ್ತೊಂದು ಸಲ ಪೂಜೆಯನ್ನು ಮಾಡಿಕೊಂಡು ಪ್ರಸಾದ ಸರಳವಾಗಿ ಪೂಜೆ ಮಾಡಿಕೊಂಡು ನಂತರ ನೀವು ರಾತ್ರಿ ಸಮಯದಲ್ಲಿ ಕಳಸವನ್ನು ಕದಲಿಸಿ ಗುರುವಾರ ಅದನ್ನು ತೆಗಿಬಹುದು. ಹಾಗೆ ನೀವು ಸೋಮವಾರ ಮಂಗಳವಾರ ಪೂಜೆ ಮಾಡಿದರೂ ಸಹ ಬುಧವಾರ ಕಳಸವನ್ನು ಕದಲಿಸಿ ಗುರುವಾರನೇ ನೀವು ತೆಗಿಬೇಕು. ನಾವು ಈ ಸಲ 3 ದಿವಸ ಇಟ್ಕೊಂಡು ನಾವು ಪೂಜೆಯನ್ನು ಮಾಡಬೇಕು. ನಿಮಗೆ ಯಾವ ದಿವಸ ಸೂಕ್ತವಾಗ್ತದೋ ಪೂಜೆ ಮಾಡಲಿಕ್ಕೆ ಅವತ್ತಿನ ದಿವಸ ನೀವು ಮಾಡ್ಬೋದು. ಆದರೆ ಕಳಸ ವಿಸರ್ಜನೆ ಮಾತ್ರ ಬುಧವಾರ ಸಂಜೆ ಕದಲಿಸಿ ಗುರುವಾರ ನಾವು ತೆಗಿಬೇಕು. ಇದನ್ನು ಮಾತ್ರ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ನೀವು ಒಂದು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಹೋಗಬೇಡಿ. ಹಾಗೆಯೇ ಕಳಸ ವಿಸರ್ಜನೆ ಬಳಿಕ ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದಾದರೆ ನೀವು ಗೆಜ್ಜೆ ವಸ್ತ್ರ, ಹೂ ಯಾರು ತುಳಿಯದೆ ಒಂದು ಇರುವಂಥ ಜಾಗಗಳಿಗೆ ಹಾಕಿ. ಹಾಗೆ ಆಭರಣ ನಾವು ಒಡವೆಗಳನ್ನು ಹಾಕಿರ್ತೀವಿ, ಬಂಗಾರದ್ದು ವಜ್ರದ್ದು. ಸೊ ಆ ಕಾರಣಕ್ಕೆ ಅದನ್ನು ನಾವು ಮೊದಲಿಗೆ ನಾವು ಧರಿಸ್ಕೊಂಡು ಆಮೇಲೆ ತೆಗೆದಿಟ್ಕೊಳ್ಳಿ. ಹಾಗೆಯೇ ಲಕ್ಷ್ಮಿಗೆ ಹಾಕಿರುವಂಥ ಮುಖಪದ್ಮ ಅದನ್ನು ಸ್ವಲ್ಪ ಶುದ್ಧಿ ಮಾಡಿಕೊಂಡು ಒಂದು ಮುಂದಿನ ಪೂಜೆಯಲ್ಲಿ ನೀವು ಅದನ್ನು ಬಳಸ್ಬೋದು. ಹಾಗೆಯೇ ಕಾಯಿ ಕಳಸಕ್ಕೆ ನಾವು ಕಾಯಿ ಇಟ್ಟಿರ್ತೀರಿ, ಆ ಕಾಯಿಯನ್ನು ನೀವು ಸ್ವೀಟ್ ಮಾಡಬೇಕು, ಮತ್ತು ಏನನ್ಸು ಮಾಡಲು ಬರುವುದಿಲ್ಲ. ಹಾಗೆಯೇ ಕಳಸದ ಕೆಳಗೆ ಇಟ್ಟಿರುವಂಥ ಅಕ್ಕಿ ಅದು ಸಹ ನೀವು ಸಿಹಿ ಮಾಡಬೇಕು. ನೀವು ಒಂದು ಚೆನ್ನಾಗಿರುವಂಥ ಪೊಂಗಲ್ ಮಾಡಿಕೊಂಡು ನೀವು ಹಸುವಿಗೆ ಕೊಟ್ಟು ನೀವು ಸಹ ಪ್ರಸಾದ ರೂಪ ಅದನ್ನು ತೆಗೆದುಕೋಬಹುದು. ಹಾಗೆಯೇ ಲಕ್ಷ್ಮಿ ಹಾಗೆ ಗಣೇಶನ ವಿಗ್ರಹದ ಕೆಳಗೆ ನೀವು ಅಕ್ಕಿಯನ್ನು ಇಟ್ಟಿರ್ತೀರಿ. ಆ ಅಕ್ಕಿಯನ್ನು ನೀವು ಒಂದು ನೀವು ದಿನನಿತ್ಯದ ಸಾತ್ವಿಕ ಅಡಿಗೆಗಳಿಗೆ ಅದನ್ನು ಬಳಸಬಹುದು. ಈ ಥರ ನೀವು ಅದನ್ನು ಬಳಸ್ಕೊಂಡು ನೀವು ಪೂಜೆನ ಅದನ್ನು ಪ್ರಸಾದ ರೂಪವಾಗಿ ಅದನ್ನು ಒಂದು ಸೇವನೆ ಮಾಡಬಹುದು. ಇಷ್ಟು. ಹಾಗೆಯೇ ಅಖಂಡ ದೀಪಾರಾಧನೆ ಯಾವ ದಿನ ನೀವು ಲಕ್ಷ್ಮಿಯನ್ನು ವಿಸರ್ಜನೆ ಮಾಡ್ತೀರೋ ಅಷ್ಟು ದಿನದವರೆಗೆ ಆ ದೀಪ ಉರಿತಾ ಇರಬೇಕು, ಅದು ಆರಬಾರ್ದು. ಆ ರೀತಿ ನೀವು ಅದನ್ನು ನೋಡ್ಕೋಬೇಕು. ಹಾಗೆಯೇ ಮದ್ಲಕ್ಕಿ ಅಂತ ಇಟ್ಟಿರ್ತೀರಿ, ಆ ಮದ್ಲಕ್ಕಿಯನ್ನು ನೀವು ನಿಮ್ಮ ತಾಯಿಗೇನೆ ಕೊಡ್ಬೋದು. ಬೆಸ್ಟ್ ಅಂದರೆ ನೀವು ದೇವಸ್ಥಾನಕ್ಕೆ ಕೊಡ್ತಿದ್ರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ನಿಮ್ಮ ತಾಯಿಗೇನೆ ಕೊಡ್ಬೋದು, ನಿಮ್ಮ ಹಿತೈಷಿಗೆ ಸಹ ನೀವು ಕೊಡ್ಬೋದು. ಈ ಥರ ಅದನ್ನು ಒಂದು ಕೊಡ್ಬೋದು. ಹಾಗೆಯೇ ಇದು 3 ದೀಪಾರಾಧನೆ, ಅಕ್ಕಿ, ಎಳ್ಳು ಹಾಗೆ ಅಕ್ಕಿ, ಲಕ್ಷ್ಮಿ ಅನುಗ್ರಹ, ಕುಲದೇವರ ಅನುಗ್ರಹ ಹಾಗೆ ಪಿತೃಗಳ ಅನುಗ್ರಹಕ್ಕಾಗಿ ನಾವು ಈ 3 ದೀಪಾರಾಧನೆ ಮಾಡಿರ್ತೀವಿ.
ಆ ದೀಪೋತ್ಸವ ನೀವು ಹಾಗೇ ಇರ್ರಿ. ಅದು ನೀವು ಅಮಾವಾಸ್ಯೆ ದಿನ ಮಾಡಿರ್ತೀರಿ, ನೀವು ತೆಗೆದು ಹೋಗ್ಬಿಡಿ. ಹಾಗೆಯೇ ಇದನ್ನು ಗುರುವಾರ ಅದನ್ನು ವಿಸರ್ಜನೆ ಮಾಡಬೇಕು. ಹಾಗೆಯೇ ಹೂವು, ಗೆಜ್ಜೆ, ವಸ್ತ್ರ ಎಲ್ಲನೂ ಸಹ ನೀವು ಗುರುವಾರನೇ ನೀವು ತೆಗೆದು ಹೊರಗೆ ಹಾಕಿ, ಯಾರು ತುಳಿಯದೆ ಇರುವಂಥ ಜಾಗಗಳಿಗೆ ಹಾಕಿ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ದೀಪಾವಳಿ ಲಕ್ಷ್ಮೀ ಪೂಜೆಯ ಒಂದು ಕಳಸ ವಿಸರ್ಜನೆ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ನಿಮ್ಮ ಕುಟುಂಬದವರಿಗೂ ನನ್ನ ಕಡೆಯಿಂದ ಈ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.